Talk with Hot Seat. ನಮಸ್ಕಾರ ಕರುನಾಡ ವೀಕ್ಷಕರೇ.
ಈ ಕಾರಣಾಂತರದಿಂದ ಕಾಲೇಜಲ್ಲಿ ಒಂದು ಏನೋ ಒಂದು ಜಗಳ ಮಾಡಿದ್ವಿ. ಕಟ್ಟಿ ತೆರೆದು ಕಟ್ಟಾಗಿ ಒಂದೊಂದು ಸ್ಟಿಚ್ ಹಾಕ್ಬೇಕಂತ ಪರಿಸ್ಥಿತಿ ಬಂದಿತ್ತು. ಹೋಗಿದ್ದೆ ನಾನು. ಅವತ್ತು ಸ್ವಲ್ಪ ದೊಡ್ಡ ಧ್ವನಿಲೇ ಮಾತಾಡಿದೆ.
ಸ್ವಯಂ ಪ್ರೇರಣೆ.
ಸ್ವಯಂ ಪ್ರೇರಣೆ. ಅವ್ರು ಹೇಳಿದ ತಕ್ಷಣ ನಾನು ಕೊಡ್ತೀನಿ ಸರ ಅಂತ ಆ ಡಾಕ್ಟರ್ಗೆ. ಒಂದು ಜೀವ ಉಳಿಸಿದ್ರಿ ನೀವು ಅವತ್ತು ಅಂತ ಹೇಳಿದೆ. ಆ ಏನೊಂದು ಮಾತು ಹೇಳಿದ್ರಲ್ಲ, ನೀವು ಒಂದು ಜೀವ ಉಳಿಸಿದ್ರಿ ಅಂತೇಳಿ, ಅವತ್ತೇ ಡಿಸೈಡ್ ಮಾಡಿದ್ರಿ ನಾನು. ನೀವು ಹೇಳ್ತಾರಲ್ಲ ಕಾಡಿದ್ದಂಗೆ ಇತ್ತದು. ಏನು ಕಾಡು ಅಂದ್ರೆ, ಕಾಡು ಅನ್ನೋದಕ್ಕಿಂತ ಕಾಡಿದ್ರೆ ಗಿಡ ಇರ್ತವೆ. ಇಲ್ಲಿ ಗಿಡ ಇರಲೇ ಇರುವಂಥ ಒಂದು ಓಪನ್ ಏರಿಯಾ. 2000 ಹಚ್ಚಿದ ಮೇಲೆ ನಮಗೆ ಸಿಗೋದು 300 ಗಿಡ. ಅದರಲ್ಲಿ 1700 ಗಿಡ ವೇಸ್ಟ್.